ವಿಶೇಷ ಚೇತನರ ವಾರ್ತೆಗೆ ಸ್ವಾಗತ. ಸ್ನೇಹಿತರೆ, ತಮಗೆಲ್ಲ ಗೊತ್ತಿರುವ ಹಾಗೆ ನಿನ್ನೆ ಬೆಳಗಾವಿಯಲ್ಲಿ ಅಂದರೆ 15ನೇ ತಾರೀಕು ನಮ್ಮ ನವಕರ್ನಾಟಕ ವಿಕಲಚೇತನ VRW URW MRW ಒಕ್ಕೂಟದ ವತಿಯಿಂದ ಕನಿಷ್ಠ ವೇತನ ಅಥವಾ ಸೇವಾ ಭದ್ರತೆಗಾಗಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಆ ಪ್ರತಿಭಟನೆಯ ಸಂದರ್ಭದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಅಂದರೆ ಬೆಳಗಾವಿ ಜಿಲ್ಲಾಧಿಕಾರಿಗಳು ಬಂದು ನಮ್ಮ ಎಲ್ಲ ಕಾರ್ಯಕರ್ತರಿಗೆ ಮತ್ತು ಪದಾಧಿಕಾರಿಗಳಿಗೆ ಒಂದು ಭರವಸೆಯನ್ನು ನೀಡಿ, ಸನ್ಮಾನ್ಯ ನಮ್ಮ ಇಲಾಖಾ ಸಚಿವರಾದ ಶ್ರೀಮತಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರ ಜೊತೆ ಒಂದು ಮೀಟಿಂಗನ್ನು ಆಯೋಜನೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅವರು ಭರವಸೆ ನೀಡಿದರು. ಭರವಸೆ ಬುಧವಾರ ನಾವು ಮೀಟಿಂಗನ್ನು ಕರ್ಕೊತೀವಿ ಅಂತ ಹೇಳ್ಬಿಟ್ಟು ಹೇಳಿದರು. ಭಗವಂತ ನಮ್ಮ ಕಡೆ ಒಲವು ತೋರಿಸಿದ್ರಿಂದ ಬುಧವಾರ ನಡೆಯಬೇಕಾಗಿರ್ತಕ್ಕಂಥ ಮೀಟಿಂಗು ಮಂಗಳವಾರವೇ ಸುಮಾರು 3 ಗಂಟೆಯಿಂದ 4:30 ಒಳಗಡೆ ನಡೆದಿದೆ. ಅದರ ಬಗ್ಗೆ ಒಂದು ಅಪ್ಡೇಟ್ ಇದೀಗ ತಾನೇ ಬಂದಿದೆ ಸ್ನೇಹಿತರೆ, ಅದನ್ನು ನಿಮ್ಮ ಮುಂದೆ ತಿಳಿಸ್ತಾ ಹೋಗ್ತೀನಿ. ಅಂದರೆ ಶ್ರೀಯುತ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಅಂದರೆ ಇಲಾಖಾ ಸಚಿವರು ನಮ್ಮ ಮುಖಂಡರನ್ನು ಅಂದರೆ ನವಕರ್ನಾಟಕ ಮುಖಂಡರನ್ನು, ನವಕರ್ನಾಟಕ ವಿಕಲಚೇತನ VRW URW MRW ಮುಖಂಡರನ್ನು ಸುವರ್ಣಸೌಧದ ಕೊಠಡಿ ಸಂಖ್ಯೆ 6ಕ್ಕೆ ಬರಲು ಅವರು ತಿಳಿಸಿದರು. ಅದರಂತೆ ನಮ್ಮ ರಾಜ್ಯಾಧ್ಯಕ್ಷರಾದ ಫಕೀರ್ಗೌಡ ಪಾಟೀಲ್ ಅವರ ನೇತೃತ್ವದ ಸಂಘದ ಮುಖಂಡರು ಭೇಟಿಯಾಗಿ, ಸಚಿವರನ್ನು ಭೇಟಿಯಾಗಿ ಅತ್ಯಂತ ಸಂತೋಷದಾಯಕವಾಗಿ ಮತ್ತು ಮುಕ್ತವಾಗಿ ಮಾತನಾಡಿ, ಆರ್ಥಿಕ ಇಲಾಖೆ ಕಾರ್ಯದರ್ಶಿಯೊಂದಿಗೂ ಮಾತನಾಡಿ, ಕೂಡಲೇ ನಿಮ್ಮ ಏನು ಬೇಡಿಕೆ ಇದೆ ಅದನ್ನು ಅನುಮೋದನೆ ನೀಡಬೇಕು ಅಂತ ಹೇಳ್ಬಿಟ್ಟು ನಾನು ಮುಖ್ಯಮಂತ್ರಿಗಳೊಂದಿಗೆ ಮಾತನಾಡಿ ಅನುಮೋದನೆ ಕೊಡುವಂತೆ ಮನವೊಲಿಸುವುದಾಗಿ ಭರವಸೆ ಅವರು ನೀಡಿರ್ತಾರೆ. ಅಂದರೆ ಮೇಡಮ್ ಅವರು ಮುಖ್ಯಮಂತ್ರಿಯವ್ರನ್ನ ಮನವೊಲಿಸ್ತೀವಿ ಅಂತ ಹೇಳ್ಬಿಟ್ಟು ಅವರು ಭರವಸೆನೇ ಕೊಟ್ಟಿದ್ದಾರೆ. ಮುಂದುವರೆದು ಇನ್ನು 15 ದಿನಗಳ ಒಳಗಾಗಿ ನಿಮಗೆ ಕನಿಷ್ಠ ವೇತನದ ಅಥವಾ ಸೇವಾ ಭದ್ರತೆ ಏನು ನಿಮ್ಮ ಬೇಡಿಕೆ ಇದೆ ಅದರ ಬಗ್ಗೆ ಆದೇಶವನ್ನು ಕೂಡ ಹೊರಡಿಸುವಂಥ ವ್ಯವಸ್ಥೆಯನ್ನು ನಾನು ಮಾಡ್ತೀನಿ, ದಯವಿಟ್ಟು ನೀವೆಲ್ಲರೂ ಕೂಡ ಸಾವಕಾಶವಾಗಿರಿ ಅಂತ ಹೇಳ್ಬಿಟ್ಟು ನಮ್ಮ ಎಲ್ಲ ಪದಾಧಿಕಾರಿಗಳಿಗೆ ಮತ್ತೊಮ್ಮೆ ಸ್ಪಷ್ಟವಾಗಿರ್ತಕ್ಕಂಥ ಒಂದು ಭರವಸೆಯನ್ನು ನೀಡಿದ್ದಾರೆ. ಇವತ್ತು ನಡೆದ ಈ ಹೈ ವೋಲ್ಟೇಜ್ ಮೀಟಿಂಗಲ್ಲಿ ನಮ್ಮ ಇಲಾಖೆಯ ಉಪನಿರ್ದೇಶಕರು ರಾಜ್ಯಾಧ್ಯಕ್ಷರಾದ ಫಕೀರ್ಗೌಡ ಪಾಟೀಲ್ ಅವರು ಮತ್ತು ಬೆಳಗಾವಿಯ ಏನು VRW MRW ಅವರು ಕೂಡ ಹಾಜರಿದ್ದರು ಮತ್ತು ಇಲಾಖಾ ಮಟ್ಟದ ಅಧಿಕಾರಿಗಳು ಕೂಡ ಹಾಜರಿದ್ದರು ಅಂತೇಳ್ಬಿಟ್ಟು ನಮಗೆ ಮಾಹಿತಿಯನ್ನು ಕಳಿಸ್ಕೊಡಲಾಗಿದೆ ಸ್ನೇಹಿತರೆ. ಏನೇ ಆಗಲಿ, ಮಾನ್ಯ ಸಚಿವರು ನಮ್ಮ ಎಲ್ಲ ಬೇಡಿಕೆಗಳ ಕುರಿತು ಮುಖ್ಯಮಂತ್ರಿಗಳನ್ನು ಆದಷ್ಟು ಬೇಗ ಭೇಟಿ ಮಾಡಿ ಈ ಒಂದು ಆರ್ಥಿಕ ಇಲಾಖೆಯೊಂದಿಗೆ ಏನು ಕಡತ ಪೆಂಡಿಂಗ್ ಇದೆ ಅದನ್ನು ಅನುಮೋದನೆ ಕೊಡಿಸುವ ಮೂಲಕ ನಮ್ಮ ಗ್ರಾಮೀಣ ಪುನರ್ವಸತಿ ಯೋಜನೆಗೆ ಒಂದು ಜೀವವನ್ನು ಬರುವಂತೆ ಮಾಡಲಿ, ಹೊಸ ಹುರುಪು ಈ ಹೊಸ ವರ್ಷಕ್ಕೆ ಒಂದು ಹೊಸ ಸುದ್ದಿಯನ್ನು ಕೊಡುವಂತೆ ಮಾಡಲಿ ಅಂತೇಳ್ಬಿಟ್ಟು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ, ಶ್ರೀಮತಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ನಮ್ಮ ಎಲ್ಲ ಪದಾಧಿಕಾರಿಗಳ ಜೊತೆ ಕೂತು ಏನು ಮೀಟಿಂಗನ್ನು ಮಾಡಿದ್ದಾರೆ ಅದರ ಫೋಟೋಗಳನ್ನು ತಾವು ನೋಡ್ತಾ ಇದ್ದೀರಾ, ಅದರ ಛಾಯಾಚಿತ್ರಗಳನ್ನು ತಾವು ನೋಡ್ತಾ ಇದ್ದೀರಾ. ಈ ಒಂದು ಸಂದರ್ಭದಲ್ಲಿ ಸಾಕಷ್ಟು ಜನ ನಮ್ಮ ವಿಕಲಚೇತನ ನವ ಕರ್ನಾಟಕ ವಿಕಲಚೇತನ ಬಂಧುಗಳು ಅಂದರೆ ಪದಾಧಿಕಾರಿಗಳು ಹಾಜರಿದ್ದರು. ಅದರಲ್ಲಿ ವಿಶೇಷವಾಗಿ ಶ್ರೀಯುತ ಫಕೀರ್ಗೌಡ ಪಾಟೀಲ್ ಸರ್ ಅವರು ಮುತುವರ್ಜಿ ವಹಿಸಿ ಇಲಾಖೆ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಮಾನ್ಯ ಸಚಿವರಿಗೆ ನೀಡುವ ಮೂಲಕ ಆದಷ್ಟು ಬೇಗ, ಅಂದರೆ ಇದು ಕೇವಲ ಭರವಸೆ ಅಲ್ಲ, ಇದು ಖಡಾಖಂಡಿತ ಅನ್ನುವ ಮಟ್ಟಿಗೆ ಇವತ್ತಿನ ಚರ್ಚೆ ಆಗಿದೆ ಅಂತ ಹೇಳ್ಬಿಟ್ಟು ಒಂದು ಅಪ್ಡೇಟ್ ಇದೆ ಸ್ನೇಹಿತರೆ. ಏನೇ ಆಗಲಿ, ಆದಷ್ಟು ಬೇಗ ಹೊಸ ವರ್ಷದ ಒಳಗಾಗಿ ನಮಗೆ ಹೊಸ ಒಂದು ಸುದ್ದಿ ಬರಲಿ ಅಂತ ಹೇಳ್ಬಿಟ್ಟು ಹಾರೈಸ್ತಾ ಇವತ್ತಿನ ವಿಡಿಯೋ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯನ ತಪ್ಪದೆ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ.